ಆಯಿತು ಪಾಟೀಲ್ರವರು ಇರಿಗೇಷನ್ ಮಿನಿಸ್ಟ್ರನ್ನ ಭೇಟಿ ಮಾಡಿ ಅವರು ಮತ್ತೆ ಕೃಷ್ಣ ವಾಟರ್ ಅವರು ಅವಾರ್ಡ್ ತೆಲಂಗಾಣ ಆಂಧ್ರ ಮಹಾರಾಷ್ಟ್ರ ನಾವು ಇಟ್ಕೊಂಡಿದ್ದಾರೆ ಯಾಕಂದ್ರೆ ಅಲ್ಲೂ ಯಾವ ಸುಪ್ರೀಂ ಕೋರ್ಟ್ ಎರಡದ್ದು ಅಪ್ರೈಸರ್ ರಿಪೋರ್ಟ್ ಮೇಕೆದ್ದು ಕೊಟ್ಟದ್ದು ಏನು ಬೇಕಾದ್ರೂ ಆಗಲಿ ಪರ್ಮಿಷನ್ ಕೊಡ್ತೇಬೇಕಾದ್ರೆ ನಿಮ್ದೇನು ಅಪ್ರೈಸರ್ ರಿಪೋರ್ಟ್ ಫರಾರು ಕೊಡಿ ವಿರುದ್ಧ ನಮ್ಮ ಅಪ್ರೈಸರ್ ರಿಪೋರ್ಟ್ ಕಣ್ಣಿರುತ್ತೆ ಅದಕ್ಕೆ ಅದನ್ನು ಮಾಡ್ತೀವಿ ಫಾರೆಸ್ಟ್ ಮನಿಷನ್ ಬೇಕೂಡ ಫಾರೆಸ್ಟ್ ಕಳಸಾ ಬಂಡೂರಿ ವಿಚಾರವಾಗಿ ಅವರು ನಮ್ಮ ಇщёರು ಮಾತಾಡೋದು ಅವರು ಏಳ್ತರೆ ಬಾಜೀಂ ಮಾತಾಡಬೇಕು ಅವರು ಮಾತಾಡ್ತಾರೆ ಯಾಾ ಆ ಶಿಸ್ತೋ ಬೋಡೆ ಪೊಲಿಟಿಕಲ್ ಇಶ್ಯೂಸ್ ಇದೆ ಅದನ್ನ ಲಗೇ ಇಟ್ಕೊಳ್ಳಿ ತಮ್ಮ ಒಂದು ಟೆಕ್ನಿಕಲ್ ಇಶ್ಯೂಸ್ ಇದೆ ನಮ್ಮ ಬಗ್ಗೆ ಮಾತಾಡೋದು ಸುಮ್ಮನೆ ಕೋಟ್ ಅಪ್ ಮಾಡ್ತಾರೆ ಅದನ್ನ ಸರಿ ಮಾಡ್ಬೇಕು ಫಾಚೋ ಆದ್ರೆ ನಾವು ಇಟ್್ರೋ ನಂಬರ್ ಇಟ್ಕೊಂಡ್ ನಮ್ಮ ಸ್ಟೇಟ್ಗೆ ಶೋಕಾಸ್ ನೋಟಿಸ್ ಕೊಟ್ಟು ಸರಿ ಇಲ್ಲ ಕೋರ್ಟ್ಗೆ ಹೋಗೋದು ಅವಶ್ಯಕತೆ ಇಲ್ಲ ಅಂತ ಗೌರವಲ್ ಎಕ್ಸ್ಪರ್ಟ್ ಸಭೆ ಟೇಕ್ ಅ ಸ್ಟ್ಯಾಂಡ್ ನಾನು ಕೆಲಕ್ರಿಜ್ ಅದು ಕೂಡ ಭಾಳ ಯಶಸ್ವಿ ಆಯಿತು ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಭೆ ಅದು ಎತ್ತಿನೊಳೆ ಪಾಸಿಟ್ಗೆ ಅದಕ್ಕೆ ನಾವು ಫೈಲ್ ಮಾಡಿದ್ದೆ ಆ ಫೈಲ್ ಮಾಡಿದ್ರು ಈಗ ಈ ಮಧ್ಯದಲ್ಲಿ ಕೆಲವು ಪ್ರಾಜೆಕ್ಟ್ಸ್ ಅರ್ಜಿ ಆಗ್ತದೆ ಬಂಚ್ಗೆ ಸೆಂಟ್ರಲ್ ಗೌರ್ಮೆಂಟ್ ಬಂಚ್ ಈಗ ಪಾರ್ಲಿಮೆಂಟ್ ನಡೀಬೇಕಾದ್ರೆ ಒಟ್ಟಿಗೆ ಸೇರಿ ಸಹಾಯ ಮಾಡಬೇಕು ಸರ್ ಎತ್ತಿನ ಒಳ ಯೋಜನೆ ವಿಚಾರವಾಗಿ ಲಕ್ಕನಾಳಿಯಲ್ಲಿ ಡ್ಯಾಮ್ ಕಟ್ಟೋಕ್ಕೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ ಎಲ್ಲೇ ಏನೇ ಕೆಲಸ ಮಾಡೋದು ರೋಡ್ ಮಾಡು ಡ್ಯಾಮ್ ಮಾಡು ನೀರು ಬೇಕಲ್ಲ ಏನಾದ್ರು ಒಂದು ಕಡೆ ಸ್ಟೋರೇಜ್ ಮಾಡಬೇಕಲ್ಲ ಏನು ಸ್ಟೋರೇಜ್ ಮಾಡಬೇಕು ಮೊದಲು ಸ್ವಲ್ಪ ಹದಿನೈದು ವರ್ಷದಿಂದ ಅಲ್ಲಿ ಗುರುತಾಗಿತ್ತು ಹದಿನೈದು ವರ್ಷದಿಂದ ಗುರ್ತಾಗಿತ್ತು ಈಗ ಅಲ್ಲೂ ಸ್ವಲ್ಪ ತೊಗೊಳ್ಳೋದು ಅಂತ ಪಂದ್ಯದಲ್ಲೂ ಕೂಡ ಧಕ್ಕೇರಡಿ ಒಂದೇ ಅಲ್ಲ ನಾವು ಕೊರಟಗೇರೂ ಕೆಲವು ಭಾಗನ ತಗೋಬೇಕು ಅನ್ನೋದು ನೀರು ಹರಿತದೆ ಅಂತ ಹೇಳೋಕ್ಕಾಗ ಸೊ ಅದಕ್ಕೆ ನಾವು ಅಲ್ಲೂ ಕೂಡ ಕೆಲವು ಜಾಗ ಹೇಳಿದ್ದು ನಾನು ಪರಮೇಶ್ವರ ಕೂಡ ಟೆಕ್ಟಿಕ್ ತಿಳಿಸ್ಕೊಂಡು ಮಾತಾಡಿದ್ದೀವಿ ಅನ್ನೂ ಕೆಲವು ಜಾಗ ತೊಗೊಳ್ಳೇಬೇಕು ಬರೀ ನಾವು ತಿಬಳ್ಳಾಪುರ ಜಮೀನು ಮಾತ್ರ ತೊಗೊಳ್ಳೋದು ಹೋಗ್ತಲ್ಲ ಕೊಡಕೆರೆ ಜಮೀನು ತಗೊಳ್ಳೋದು ಅದನ್ನು ನೆಕ್ಸ್ಟ್ ಕ್ಯಾಬಿನೆಟ್ಗೆ ನಾನು ಮುಂದೆ ಮಾಡ್ತೀನಿ ಮಾಡಿದರೆ ರಾಜಕೀಯವಾಗಿ ರಾಜಕೀಯ ಏನಾಗ ನಮ್ಮ ಕಾರ್ಯಕರ್ತರಿಗೆ ಕೆಲವು ಸ್ಥಾನಮಾನ ಕೊಡಬೇಕು ಆ ವಿಚಾರ ಚರ್ಚೆ ಮಾಡಿ ಎಲ್ಲ ಎಮ್ ಎಲ್ ಎಗಳು ಅವರ ಅಭಿಪ್ರಾಯಗಳನ್ನು ಕೊಟ್ಟಿದ್ದಾರೆ ನಾನು ಫಸ್ಟು ನಮ್ಮ ಪಾರ್ಟಿ ಆರ್ಗನೈಸೇಷನ್ ಕೆಲಸ ಮಾಡಿರೋದು ತಾಲೂಕು ಲೆವೆಲ್ಲಿ ಮೆಂಬರ್ಗಳು ಮುಖಂಡರಂಥ ಚೇರ್ಮನ್ಗಳು ಕೆಲವರು ಮಾತು ಕೊಟ್ಟಿದ್ದಾರೆ ಚೇರ್ಮನ್ಗಳು ಅಂಥವೆಲ್ಲ ಫಿಲಪ್ ಮಾಡಬೇಕು ಅಂತ ಮಾತಿದೆ ಫೈನಲೈಸ್ ಸ್ಟೇಜ್ ಬಂದಿದೆ ಆ ಪ್ರಪೋಸಲ್ಸ್ನ ಡೆಲ್ಲಿ ನೀವು ಈಗ ಐಟಮ್ ಇನ್ನೊಂದು ರೌಂಡ್ ಕಳಿಸ್ಬಿಟ್ಟು ಶಾಸಕರ ಬೆಂಬಲ ಮಾತ್ರ ಇದೆ ಅನ್ನುವಂತ ಹೇಳಿಕೆಯನ್ನ ಸಿಎಂ ಉಲ್ಲೇಖ ಮಾಡಿದ್ದಾರೆ ಪಕ್ಷದ ಅಧ್ಯಕ್ಷ ಪಾರ್ಟಿಗಳು ಏನು ಹೇಳಿದ್ದಾರೆ ಮುಖ್ಯಮಂತ್ರಿಗಳೇ ಕಿದ್ದಾರೆ ನಾನೇ ಟಿವಿಯಲ್ಲಿ ನೋಡಬೇಕಾದ್ರೆ ಸ್ವಲ್ಪ ಬಿಸಿಯಲ್ಲಿ ಇದಿಷ್ಟೆಲ್ಲ ಸುಮಾರೊಂದು ಏಳು ಸಾವಿರ ಅರ್ಜಿ ಏಳು ಸಾವಿರ ಅರ್ಜಿಗೆ ಇನ್ನೂರೈವತ್ತು ಅರ್ಜಿ ತರಬೇಕಾಗಿತ್ತು ಆ ವಿಚಾರ ಸ್ವಲ್ಪ ನಾನು ಅಂತ ದೊಡ್ಡ ಆದರೂ ನೋಡಿದೆ ನಾನು ಅವರೇನು ಚೀಫ್ ಮಿನಿಸ್ಟರ್ ಈಗಾಗಲೇ ಇಕ್ಕಿರೋಲ್ಲ ಈಗ ಟಿವಿ ನೈನ್ ನೋಡ್ಬೇಕು ಅವ್ರ ಮೇಲೆ ಹೇಳ್ಬೇಕು ಎಲ್ಲ ನಿಮ್ಮ ಪ್ರಶ್ನೆಗಳಿಗೆಲ್ಲ ಅವರೇ ತಗೊಂಡಿದ್ದೀವಿ ಸರ್ ಮುಂದಿನ